ಮನ್ಯಾಗ ಬಾರಿ ಐತಿ ಕೆಂಪನ ಪಟ್ಟಿ, ಆದರೂ ಬಿಡುದಿಲ್ಲ ಮೂರ ಎಕರೆ ಮಟ್ಟಿ, ಆದರೂ ಬಿಡುದಿಲ್ಲ ಮೂರ ಎಕರೆ ಮಟ್ಟಿ. ಬಾಜು ಮನ್ಯಾಗ ಬಾರಿ ಐತಿ ಕೆಂಪನ ಪಟ್ಟಿ, ಬಾಜು ಮನ್ಯಾಗ ಬಾರಿ ಐತಿ ಕೆಂಪನ ಪಟ್ಟಿ, ಆದರೂ ಬಿಡುದಿಲ್ಲ ಮೂರ ಎಕರೆ ಮಟ್ಟಿ, ಆದರೂ ಬಿಡುದಿಲ್ಲ ಮೂರ ಎಕರೆ.
ಏ ಛೇ ಛೇ, ಇದೇನ್ ಐಡಿಯಾಗೈತಪ್ಪ ನನ್ನ ಮದ್ವಿ ಗದ್ದ ಅಂತೀನಿ. ನಾ ರೇ ಆ ರತ್ನಾನ ಬೇಡ ಅಂತೀನಿ. ನಮ್ಮ ಅವ್ರ ಆಕಿ ಬೇಡ, ತುಮ್ಮರ್ ದುಡಿ ಚಲೋ ಐತೆ ಅಂತ ಹೇಳಿ ಅಲ್ಲಿ ಹೋಗಂತೇಳಿ ಬುಟ್ಟಿ ಕಟ್ಟಿ ಕಳ್ಸ್ಯಾಳ. ಏನಾಕೈತಿ ನೋಡ್ಬೇಕೇನ.
ಹಾಕಬ್ಯಾಡ ನೀ ಹಗ್ಗಿಗೆ ಕಾಳ, ಹಾಕಬ್ಯಾಡ ನೀ ಹಗ್ಗಿಗೆ ಕಾಳ, ಮಂದಿ ಆಗಬೇಡ ನೀ ಸುಮ್ಮ ಹಾಳ. ತಿನಸಿ ಗಳಿಸಿದರ ತಿನಸಿ ಗಳಿಸಿದರ ತಿನಸಿ ಗಳಿಸಿದರ ಒಂದೊಂದು ರಗಳ.
ಹಿತ್ತಲಕ್ಕ ಕರಿಬೇಡ ಮಾವ.
ಗಡ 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 ತಿರುಗಿಸಿ ಹೊಡಿತೀನಿ ದಡ, ಸುಂದರ ಮರ್ರಿ ಸುರಸುಂದರಿ ಡಾರ್ಲಿಂಗ, ಸಿರಿ ಸೌಂದರ್ಯ ತಡಕಲಿ ನಾ ಹೆಂಗ, ತುಟಿಗಿ ತುಟಿ ಹಚ್ಚಿ ಮಾಡೇನ ವೆಲ್ಡಿಂಗ.
ನಾಲ್ಕು ಜನ ಕಟ್ಕೋಬೇಕ, ಆಮ್ಯಾಲ ನಡ್ಕೋಬೇಕ.
ಮೊದಲು ಮಕ್ಕಳ ಬೇಕು, ಆಮೇಲೆ ಲಗ್ನ ಬೇಕು.
ಬರುವ ಬನಶಂಕರಿ ಜಾತ್ರೆಗೆ ಬಾರ ಗೆಳತಿಯ, ಇಲ್ಲೇನ ಬರ್ತೇನೆ ಮನೆಯ ಗೆಳತಿ ಬರ್ತೇನೆ ಕೊಂಡ. ಕೊಡುಕೊಂಡ
ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಹಂಗ್ಯಂಗ ಆಗತೈತಿ ಮನದಾಗ. ಏ ಹುಡುಗಿ ಬರ್ತೀಯನ?
ಏನಾಗ್ತೇವೆ ಮಾಮ? ಎಲ್ಲಿಗೆ?
ಹೋಗ ನಡಿ ಪಡ್ದ ಗಾಡ್ಯಾಗ. ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಹಂಗ್ಯಂಗ ಆಗತೈತಿ ಮನದಾಗ. ಹೋಗ ನಡಿ ಗೊಂಜಲ ಪಡ್ದಾಗ.
ಮಾಮ ನನ್ನ ಗ್ಯಾರದಾಗ ಬಿಡಬೇಡ ನಿನ್ನ ಗಾಡಿ. ಮಾಮ ನನ್ನ ಗ್ಯಾರದಾಗ ಬಿಡಬೇಡ ನಿನ್ನ ಗಾಡಿ. ಹೆಂಗೆಂಗರ ಆಗತೈತಿ ಮನದಾಗ. ಮಾಮ, ಹೋಗೋ ನಡಿ ಸಾಲಿ ಸಂಧ್ಯಾಗ.
ಖಾಲಿ ಸಂದೆಲ್ಲ ಹಳೆ ಹೋಗ್ಯಾವ, ಈಗ ಹಿಂದ ಹೋಗು ನಡಿ.
ಎಲ್ಲಿಗೆ ಸುಣ್ಣ ಬೇಡಿ ಎಲ್ಲವನ್ನ ಜಾತ್ರೆಯಾಗ, ಎಲ್ಲಿಗೆ ಸುಣ್ಣ ಬೇಡಿ ಎಲ್ಲವನ್ನ ಜಾತ್ರೆಯಾಗ, ಕವಲ್ಯಾಗ ನೀ ಅಳ್ತಿದ್ದಿ ಮೂರ್ ಹತ್ತು ರಾತ್ರಿಯಾಗ, ಕವಲ್ಯಾಗ ನೀ ಅಳ್ತಿದ್ದಿ ಮೂರ್ ಹತ್ತು ರಾತ್ರಿಯಾಗ.
ಯವ್ವ ನಾಯಿ ಬಂತು, ನಾಯಿ ನಾಯಿ ನಾಯಿ.
ಏನ್ರಿ ಬಾಯಿ ಅವ್ರ, ನನ್ನ ತೆಕ್ ಬಡೋದ್ ನನಗ ನಾಯಿ ಅಂತೀರಲ್ರಿ?
ಇಲ್ರಿ, ಅಲ್ಲೊಂದು ಹುಚ್ಚ ನಾಯಿ ಬಂತ, ಅದಕ್ಕೆ ನಾ ನಿಮ್ಮನ್ನ ತೆಕ್ಕ ಬಿಡದೆ ಅಷ್ಟೇ.
ಅಲ್ಲ ಇವ್ರ ಮತ್ ನನಗ ತೆಕ್ ಬಡದ್ ನನಗ ನಾಯಿ ಅಂತಾರ ಲೋಪ ಇವ್ರ.
ರೀ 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 ನಿಮಗಲ್ರಿ, ಅಲ್ಲ ನಟ್ಟಸ್ಕೊಂಡು ಹುಚ್ಚ ನಾಯಿ ಬಂತ, ಅದಕ್ಕ ಅದಕ್ಕೆ ಹೆದರ್ರಿ ಓಡಿ ಹೋದ್ಲೆ. ನೀವು ಇದ್ರ ಬಂದ್ರಿ ತೆಕ್ಕಿ ಬಿಡ್ಕೊಂಡ್ಬಿಟ್ಟೆ ನೋಡು.
ಹಾ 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 ಹಿಡ್ಯಾಕ ಬ್ಯಾನ್ ಹಾಕಿದ್ದೇನೆ. ಹೆಣ್ಣಾಯೋ ಏನ ಗಣ್ಣಾಯೋ?
ಯವ್ವ ಅದ್ರಾಗ ನೋಡಿದ್ರ ಅದು ಗಣನಾಯ ಇರ್ಬೇಕು ಅನ್ಸುತ್ ನೋಡ್ರಿ.
ಆ ನಾ ಇಲ್ಲಿ ಬೋದ್ರಗಣ್ ನಿತ್ತನ ಅದೇ ಅಂತ ನಾಯಿ ತಡೀಲಿ ಹೊಡ್ಕೊಂಡ ಕಚ್ಚಿರ ಜರ ಓಡಿಸಿ ಬರ್ತಾನ ಅದನ್ನ. ಏ ಹುಡುಗಿ ಮಗತ್ತೆ, ಇದ್ರಾಗ ಶೇಂಗಾ ತುಪ್ಪದ ಉಂಡಿದಾವ, ಸಜ್ಜಿ ರೊಟ್ಟಿ, ಚೌಳಿಕಾಯಿ ಪಲ್ಯ ಮತ್ತ ಮಾವಿನಕಾಯಿ ಉಪ್ಪಿನಕಾಯಿ ಅದಾವ. ವಾಗತ್ತೆ ಹುಷಾರಾಗಿ ಹಿಡ್ಕೊಂಡ್ ನೋಡ.
ಆಹಾ, ಇವು ಎಲ್ಲ ಎಷ್ಟು ಗಮ್ ಅಂತ ಓ ಮಾಮ.
ಆ ಯಾಕ ಮಾವಿನಕಾಯಿ ಅಂತೇನು ಬಾಯಾಗಿನ ಜೋಜೋ ನೀರ್ ಬಂದೇನ? ಯಾಕ ಎಷ್ಟಾಗೈತೆ? ಮೂರಾಗೈತು ಏನ ನಾಲ್ಕರಾಗೈತೆ?
ಏ ಏ ಏ ಕುರ್ಸಾಲೆ, ನಂದಿನ್ನ ಲಗ್ನನ ಇಲ್ಲ.
ಅಲ್ಲ ಈಗ ಲಗ್ನ ಹಾಕೊಂಡಿನಿ, ಅಲ್ಲ ಅಲ್ಲ ಹೆಣ್ ನೋಡಕ್ ಹೊಂಟಿನಿ. ಅದಕ್ಕ ನಮ್ಮ ಅವ್ವ ಇಟ್ಟು ದೊಡ್ಡ ಬುಟ್ಟಿ ಕಟ್ಟಿ ಕಟ್ಟಾಳ.
ಅಲ್ಲ, ಬುತ್ತಿ ಕಟ್ಕೊಂಡು ಹೆಣ್ಣು ಹುಡುಕೋದ ನಿನ್ನ ಹಣೆ ಬರ್.
ಏನಲ್ಲ ನಿನ್ನಂತ ಹುಡುಗಿಯರ್ ಪ್ರೀತಿ ಮಾಡಿ ಒಬ್ಬಗ ಕೈ ಕೊಡದ, ಒಬ್ಬಗ ಬಾಯಿ ಅನ್ನೋದ, ಒಬ್ಬನ ಮದುವೆ ಆಗಿ ಹೋಗುದ. ಅದಕ್ಕ ಹಿಂಗಾಗೈತೆ ನನ್ನ ಪರಿಸ್ಥಿತಿ. ಬುಟ್ಟಿ ಕಟ್ಟಿ ಹುಡುಕ್ಯಾಡ್ದಾಗೈತಿ ಹೆಣ್ಣ.
ಅಲ್ಲ, ಅದು ಯಾವ ಪ್ರೀತಿ ಮಾಡಿ ಇಷ್ಟು ಸ್ವರ್ಗಿಯೋ ಅಣ್ಣ ಮಾಮ.
ಅದಲ್ಲ ನಿನ್ನಂತ ಕರೆ ಹೆಣ್ಣ ಬಡಕ್ ಮಾಯಿ ಬಣ್ಣ
ಯವ್ವ, ನಾ ಅಂತ ಎನ್ನತೀನೇನ?
ಇಲ್ಲವ ಯವ್ವ, ಪಕ್ಕ ಕರೆ ಮಾತಿನ ಕರೆ ಓದಿ, ಮಾತ್ ಕೊಟ್ಟ ಮಲ್ಲ ಓದಿ, ಗುಲಾಬಿ ಹಿಡ್ಕೊಂಡ ಗೊಬ್ಬ ಓದಿ. ಅಲ್ಲ ನಿನ್ನ ಸಲುವಾಗಿ ನಾನ ಈ ಊರಾಗ ನಿಮ್ಮ ಅಪ್ಪನ ಕಡೆಯಿಂದ ಬಡಿಸ್ಕೊಂಡ, ನಮ್ಮ ಅವ್ವನ ಕಡೆಯಿಂದ ಬಡಿಸ್ಕೊಂಡ, ಹೆಣ್ಣು ಹೆಂಗ ಪ್ರೀತಿ ಮಾಡ್ಬೇಕಂತೇಳಿ ನಮ್ಮ ದೋಸ್ತರ ಕಡೆಯಿಂದೆಲ್ಲ ಬಡಿಸ್ಕೊಂಡ ಈ ಊರಾಗ ಕಂಡವ್ರ ಕಾಲ್ ಬಿದ್ದ ಊರ ಮೆಂಬರ್ ಆಗಿನಿ. ನೀನ್ ನಾನು ಜಪ ಮಾಡೋದು ಹೋಗಿ ಆ ಬರೇ ಗಿಡ್ಡನ್ ಜಪ ಮಾಡ್ತಿಲ್ಲ, ಗಿಡ್ಡಂದ.
ಅಲ್ಲ ನಿನ್ನ ಜೋಕುಮಾರ, ನಿನಗ ಸ್ವಲ್ಪ ಬುದ್ಧಿ ರೈತನ ತಲಾಗ. ಅಲ್ಲ, ನಾನ್ ನಿನ್ನ ಸಂಬಂಧ ರಾತ್ರಿ ಹೊಟ್ಟಿಗೆ ಊಟಿಲ್ಲ, ಕಣ್ಣಿಗೆ ನಿದ್ದಿಲ್ಲ, ನಿನ್ ಹಿಂದೆ ತಿರುಗಾಡಿ ನಾನ್ ನಾನು ಇಷ್ಟು ಸೊರ್ಗಿನಿ, ನೀ ಏನು ಆ ಗಿಡ್ಡಿನ ಸಂಬಂಧ ಚಿಂತೆ ಮಾಡಾಕತ್ತೀನಿ ಅಂತಿಲ್ಲ.
ಹೌದೇನ ನನ್ನ ಕರೇನ ಈ ಮಾತ?
ಅಯ್ಯೋ ಕರೆನ ಅಂತ ಕೇಳ್ತಿಲ್ಲ, ಈ ಮಾತ ಕರೆನ ಮಾಮ.
ಅಲ್ಲ, ನನಗ ತಿಳಿದಿದ್ರ ನಾ ಯಾಕೆ ಕಲ್ತಿದ್ನೆ? ಹಂಗಾದ್ರ ಇಡ್ ದೊಡ್ಡದ ಬುಟ್ಟಿ ಕಟ್ಟಿ ಕಳ್ಸ್ಯಾನ ಮೊಳ, ಅದನ್ನ ಪಿಚ್ಚ ಊಟ ಮಾಡೋಣ. ಊಟ ಮಾಡೋಕಿಂತ ಪೈದ್ರ ನಾಲ್ಕು ರೆಕಾರ್ಡ್ ಬಡವ ಡ್ಯಾನ್ಸ್ ಮಾಡ್ರಿ.
ಸಿಗಬಾರ್ದ ಸಿಕ್ಕರ ಒಮ್ಮೆರ ಹುಡುಗಿ ಹುದಲಿಯ ಹುಡುಗರ ಕೈಯಾಗ. ಸಿಗಬಾರ್ದ ಸಿಕ್ಕರ ಒಮ್ಮೆರ ಹುಡುಗಿ ಹಳ್ಳದ ದಂಡ್ಯಾಗ. ಸಿಗಬಾರ್ದ ಸಿಕ್ಕರ ಒಮ್ಮೆರ ಹುಡುಗಿ ಕಬ್ಬಿನ ಪಡದಾಗ. ಹಬ್ಬ ಇಳಿಸಿ ನಿನಗಾಗ, ನಬ್ಬ ಇಳಿಸಿ ನಿನಗಾಗ, ಮುಳುಗಿಸಿ ಬಿಡುತ್ತನ ನೀರಾಗ. ಸಿಗಬಾರ್ದ ಸಿಕ್ಕರ ಒಮ್ಮೆರ ಹುಡುಗಿ ಹಳ್ಳದ ದಂಡ್ಯಾಗ. ಸಿಗಬಾರ್ದ ಸಿಕ್ಕರ ಒಮ್ಮೆರ ಹುಡುಗಿ ಕಬ್ಬಿನ ಪಡದಾಗ. ಕಣ್ಣಿನ ಹುಬ್ಬ ಕುನಸತಿ ಎತ್ತ ಏನೈತಿ ಮಜಬೂರ. ಒಮ್ಮೆ ಹಿಂಗ ಹೊಂಟರ ಹುಡುಗಿ ನಿನ್ಯಾವ ಬಿಡತಾನ. ತಡಗಲದಂಗ ಮಾಡತಿ ನೀನು ಮಾಡತೀನಿ ಬಡಿವಾರ. ಅರ್ಕ ಮುರ್ಕ ಮೀಸೆ ಕೊಟ್ಟ ಸುಮ್ಮನ ಹೋಗ ಕುಮಾರ. ಅಗ್ರಾಂತ ತಿಳಿಯಬೇಡ ಹುಡುಗಿ ನೀನು ನನ್ನ, ಬಾರಿ ಬಾರಿ ಫಿಗರ್ನೆಲ್ಲ ಪರಗಿಸ್ತೀನಿ ನಾನ. ಅಗ್ರಾಂತ ತಿಳಿಯಬೇಡ ಹುಡುಗಿ ನೀನು ನನ್ನ, ಬಾರಿ ಬಾರಿ ಫಿಗರ್ನೆಲ್ಲ ಪರಗಿಸ್ತೀನಿ ನಾನ. ಸಿಗ್ಬಾರ್ದ ಸಿಕ್ಕರ ಬಂಗಾರ ಹುಡುಗಿ ಹಳ್ಳದ ತಂದ್ಯಾಗ. ಸಿಗ್ಬಾರ್ದ ಸಿಕ್ಕರ ಬಂಗಾರ ಹುಡುಗಿ ಕಬ್ಬಿಣ ಪಡದಾಗ. ಹಬ್ಬ ಇಳಿಸಿ ನಿನಗಾಗ, ಹಬ್ಬ ಇಳಿಸಿ ನಿನಗಾಗ, ಮುಳುಗಿಸಿ ಬಿಡುತ್ತನ ನೀರಾಗ.
ಇವ ಯಾರ?
ರತ್ನ, ಏ ರತ್ನ, ಎಲ್ಲಿ ಮರಿ ಕುಂತೀವ ನನ್ನ ಮಗಳೇ? ಬಾಲೇನ ನಿಮ್ಮ ಅಪ್ಪ ಬಂದೇನೆ.
ಅಷ್ಟೇ ಅಲ್ಲ, ಕನ್ನಡ ಕಲೆ ಏ ಓದ್ಲೆ ಅವರಿನ ಒಲೆ ಮಾಂತ್ರಿಕ ನೀನು ಹುಡ್ಕ ಬಂದ ಎಲ್ಲ ಹೊರಗೆ ಬಾ.
ದಿನಾ ನನ್ನ ಕೈಯಿಂದ ತಪ್ಪಿಸಿಕೊಂಡು ಹೋದಂಗ ಇವತ್ತು ತಪ್ಪಿಸಿಕೊಳ್ಳಕ್ ಸಾಧ್ಯನೇ ಇಲ್ಲ. ಸಿಕ್ಕದ ಸಾಕ, ಪಟ್ನ ತಾಳಿ ಕಟ್ಟೆ ಬಿಡ್ತೀನಿ.
ಇನ್ನ ಮಾತುಕತೆನ ಮುಗುದಿಲ್ಲ, ತಾಳಿ ಯಾಕತರಾಗ ಹೋಗಿದ್ರಿ ರಾಮ?
ಹೆಂಗೋ ಮಾವ, ನಿನ್ನ ಮಾತು ಕಟ್ಟಂದ್ರ ಒಂದ, ನಿನ್ನ ಮುಂದೆ ತಾಳಿ ಕಟ್ಟುದಂದ್ರ ಒಂದ.
ಅದೇನ್ ಬರ್ತದ ಕಾಂಟ್ರಾಕ್ಟ್ರ ಹೆಣ್ಣಿಗೆ ತಾಳಿ ಕಟ್ಟೋದಂದ್ರ ಅದೇನು ಟ್ಯಾಗ್ ಬಿದ್ರ ರಸ್ತಾ ಪ್ಯಾಚ್ ವರ್ಕ್ ಮಾಡಿದ ಮಾಡಿದೆ.
ಮಂತ್ರಿಕ ಬಾಯ್ಲಿ, ಸದ್ಯ ಊಟ ರೆಡಿ ಐತೆ, ಚಿಕನ್ ಮಟನ್
ಬೀರ ಬ್ರೆಂಡಿ ಪೀಸ್ ಎಲ್ಲ ಐತಿ.
ಹಂಗಾದ್ರ ಮಾಡಬೇಡ ನನ್ನ ಕೆಲಸ ನೀ ತೋರ್ಸಿ, ನೀ ಕಾಲ ನಾಗರ ಜೊತೆ ಭೂಷ, ಅವಾಗ ನನ್ನ ಹುಡುಗಿ ಜೊತೆ ಖುಷಿ.
ಸೀತಾಪತಿ ಎಲ್ಲ ನಿನ್ ಮಗಳು.
ನಾನು ಅದನ್ನ ಮಾಡಾಕತ್ತೀನ್ಲಿ, ಯಾಕೆ ಮುಸ್ಕೊಡ್ತಿ ಮೂಡರಿಗೆ ಹೋರಿ ಹಂಗ? ಇದೇನು ಸಜ್ಜಿ ರೊಟ್ಟಿ, ರೌದ್ ಉಂಡಿ, ಉಪ್ಪಿನಕಾಯಿ ಚಲಾಡಿದಾವು. ಇವು ಯಾರ್ಯಾರ ಹೆಜ್ಜಿ, ಇದ್ಯಾರ ಗೆಜ್ಜೆ ಅನ್ನೋದ ತಿಳಿವಲ್ತ್ಲೇ ಲಜ್ಜಿ.
ಮಾವ, ನೀ ಮಾಡ್ಕೋಬೇಡ ವೈದ್ಯ, ಈ ವಾಸನೆ ಚೀಲ ರವಿ ಕೈಯಾಗಿದ್ದ.
ಹಂಗಾದ್ರ ಈ ಚಲ್ಲಿದ ಅನ್ನದ ಕೂಟ ಹಿಡ್ಕೊಂತ ಹೋದ್ರ ಆತಿನ್ನ.
ಹಾ ನಡಿ.
ಬರ್ರಿ, ಹೋಗೇ ಬಿಡೋಣ.
ಬರ್ರಿ ಬರ್ರಿ.